ಹಲೋ ಫ್ರೆಂಡ್ಸ್, ನಮ್ಮ ಕಲಿಕಾ ಸಲಹೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಈ ವಿಡಿಯೋದಲ್ಲಿ ಸಂಧಿಗಳು, ಸಂಧಿಗಳು ಅಂದರೇನು, ಸಂಧಿಗಳ ಪ್ರಕಾರಗಳೆಷ್ಟು, ಕನ್ನಡ ಸಂಧಿಗಳು ಅಂದರೇನು, ಅವುಗಳ ಪ್ರಕಾರಗಳು ಯಾವುವು, ಸಂಸ್ಕೃತ ಸಂಧಿಗಳು ಅಂದರೇನು, ಅವುಗಳಲ್ಲಿ ಎಷ್ಟು ಪ್ರಕಾರಗಳು, ಅವು ಯಾವುವು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಪ್ರಾರಂಭಿಸೋದಕ್ಕಿಂತ ಮುಂಚೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್ ಮಾಡೋದನ್ನು ಮರೆಯಬೇಡಿ. ಹಾಗಾದರೆ ಇವತ್ತಿನ ವಿಡಿಯೋವನ್ನು ಪ್ರಾರಂಭಿಸೋಣ. ಹಾಗಾದರೆ ಸಂಧಿ ಅಂದರೇನು ಎನ್ನುವುದನ್ನು ನೋಡೋದಾದರೆ, ಸಂಧಿ ಅಂದರೆ ಎರಡಕ್ಷರಗಳು ಕಾಲವಿಳಂಬವಿಲ್ಲದೆ ಸೇರಿಕೊಳ್ಳುವುದೇ ಸಂಧಿ ಎಂದು ಕರೆಯುತ್ತೇವೆ. ಸಂಧಿಗಳಲ್ಲಿ ಮುಖ್ಯವಾಗಿ ಎರಡು ಪ್ರಕಾರಗಳು, ಒಂದು ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿ. ಹೀಗೆ ಕನ್ ಹೀಗೆ ಸಂಧಿಗಳಲ್ಲಿ ಎರಡು ಪ್ರಕಾರಗಳು. ಹಾಗಾದರೆ ಕನ್ನಡ ಸಂಧಿಗಳಲ್ಲಿ ಎಷ್ಟು ಪ್ರಕಾರಗಳೆಂದರೆ, ಕನ್ನಡ ಸಂಧಿಗಳಲ್ಲಿ ಮುಖ್ಯವಾಗಿ ಮೂರು ಪ್ರಕಾರಗಳು. ಅವು ಯಾವುವು ಎಂದರೆ, ಒಂದು ಲೋಪಸಂಧಿ, ಎರಡು ಆಗಮಸಂಧಿ, ಆದೇಶಸಂಧಿ. ಹೀಗೆ ಕನ್ನಡದಲ್ಲಿ ಮೂರು ಪ್ರಕಾರದ ಸಂಧಿಗಳು. ಹಾಗಾದರೆ ಮೊದಲನೇದಾಗಿ ಲೋಪಸಂಧಿ ಎಂದರೇನು ಎನ್ನುವುದನ್ನು ನೋಡೋಣ. ಲೋಪಸಂಧಿ ಅಂದರೆ ಎರಡು ಸ್ವರಗಳು ಸಂಧಿಸುವಾಗ ಅರ್ಥ ಕೆಡದಂತೆ ಮೊದಲನೆಯ ಸ್ವರವು ಇಲ್ಲದಂತಾಗುತ್ತದೆ. ಇದನ್ನು ನಾವು ಲೋಪಸಂಧಿ ಎನ್ನುತ್ತೇವೆ. ಉದಾಹರಣೆಗಾಗಿ ಇವನ ಇವನೂರು, ದೇವರು ಪ್ಲಸ್ ಇಂದ ದೇವರಿಂದ. ಇಲ್ಲಿ ಮೊದಲನೇ ವಾಕ್ಯದಲ್ಲಿ ಇವನ ಪ್ಲಸ್ ಊರು ಇವನೂರು, ಇದರಲ್ಲಿ ಅಕಾರ ಲೋಪವಾಗಿದೆ. ಅದೇ ರೀತಿ ದೇವರು ಪ್ಲಸ್ ಇಂದ ದೇವರಿಂದ, ಇದರಲ್ಲಿ ಊಕಾರ ಲೋಪವಾಗಿದೆ. ಅದೇ ರೀತಿ ಅವನ ಪ್ಲಸ್ ಊಟ is equal to ಅವನೂಟ, ಇಲ್ಲಿ ಅಕಾರ ಲೋಪವಾಗಿದೆ.
ಇಲ್ಲಿ ಅವನ ಪ್ಲಸ್ ಊಟ, ಇದರಲ್ಲಿ ಅವನ ಅ ಮತ್ತು ಊಟ ಉ, ಇದರಲ್ಲಿ ಅವನೂಟ ಈ ಸಂಧಿಯಾಗುವಾಗ ಅಕಾರ ಲೋಪವಾಗಿ ಅವನೂಟ ಈ ರೀತಿ ಸಂಧಿಸುವಾಗ ಅರ್ಥವು ಕೆಡದಂತೆ ಮೊದಲನೆಯ ಪದದ ಸ್ವರವು ಇಲ್ಲದಂತಾಗುತ್ತದೆ. ಇದನ್ನು ನಾವು ಲೋಪಸಂಧಿ ಎಂದು ಕರೆಯುತ್ತೇವೆ. ಅದೇ ರೀತಿ ಆಗಮಸಂಧಿ. ಆಗಮಸಂಧಿ ಎಂದರೆ ಇದರಲ್ಲಿ ಎರಡು ಪ್ರಕಾರಗಳು, ಒಂದು ಯಕಾರಾಗಮ ಸಂಧಿ, ಇನ್ನೊಂದು ವಕಾರಾಗಮ ಸಂಧಿ. ಆಗಮಸಂಧಿ ಅಂದರೆ ಸಂಧಿ ಕಾರ್ಯ ನಡೆದಾಗ ಅರ್ಥ ಕೆಡದಂತೆ ಹೊಸ ಅಕ್ಷರವನ್ನು ಸೇರಿಸಿ ಹೇಳುವುದನ್ನು ನಾವು ಆಗಮಸಂಧಿ ಎನ್ನುತ್ತೇವೆ. ಮೊದಲನೇದಾಗಿ ಯಕಾರಾಗಮ ಸಂಧಿ.
ಯಕಾರಾಗಮ ಸಂಧಿಯಲ್ಲಿ ಅ, ಇ, ಈ, ಉ, ಎ, I ಸ್ವರಗಳ ಮುಂದೆ ಸ್ವರ ಬಂದು ಅವೆರಡರ ಮಧ್ಯೆ ಸ್ವರದ ಮಧ್ಯದಲ್ಲಿ ಯಕಾರಾಗಮ ಆಗುವುದು. ಅಂದರೆ ಇಲ್ಲಿ ಅ, ಇ, ಈ, ಉ, ಎ, I ಈ ಸ್ವರಗಳ ಮುಂದೆ ಸ್ವರ ಬಂದು ಯಕಾರ ಆಗಮವಾಗಿ ಬರುತ್ತದೆ. ಇಲ್ಲಿ ಕೆಲವು ಉದಾಹರಣೆಗಳನ್ನು ನೋಡೋಣ. ಮೊದಲನೇದಾಗಿ ರೊಟ್ಟಿ ಅಧಿಕ್ ಅನ್ನು, ಇದು ರೊಟ್ಟಿಯನ್ನು ಎಂದು. ಇಲ್ಲಿ ರೊಟ್ಟಿ, ಇಲ್ಲಿ ಈ ಸ್ವರವು, ಅನ್ನು ಇಲ್ಲಿ ಅ ಸ್ವರವು ಎರಡೂ ಸೇರಿ ಮುಂದೆ ರೊಟ್ಟಿಯಲ್ಲಿ ಇಲ್ಲಿ ಯಕಾರ ಆಗಮವಾಗುತ್ತದೆ. ಅದೇ ರೀತಿಯಾಗಿ ಗುರಿ ಪ್ಲಸ್ ಅನ್ನು is equal to ಗುರಿಯನ್ನು ಎಂದು. ಅದೇ ರೀತಿ ಗುರಿಯಲ್ಲಿ ಈ ಸ್ವರವು, ಅನ್ನು ಇದರಲ್ಲಿ ಅ ಸ್ವರವು ಎರಡೂ ಸೇರಿ ಯಕಾರ ಹೊಸದಾಗಿ ಆಗಮವಾಗುತ್ತದೆ. ಈ ರೀತಿ ಇವುಗಳನ್ನು ನಾವು ಯಕಾರಾಗಮ ಸಂಧಿ ಎಂದು ಹೇಳಬಹುದು. ಇನ್ನು ಕೆಲವು ಉದಾಹರಣೆಗಳನ್ನು ನೋಡುವುದಾದರೆ ಹಂಟೆ ಅಧಿಕ್ ಅಲ್ಲಿ ಹಂಟೆಯಲ್ಲಿ, ಮಣಿ ಅಧಿಕ್ ಇಂದ ಮಣಿಯಿಂದ. ಇನ್ನು ವಕಾರಾಗಮ ಸಂಧಿ. ವಕಾರಾಗಮ ಸಂಧಿ ಅಂದರೆ ಉ, ಉ, ರು, ಉ ಸ್ವರಗಳ ಮುಂದೆ ಸ್ವರವು ಬಂದು ನಡುವೆ ವಕಾರ ಆಗಮವಾಗುವುದು. ಇದನ್ನು ನಾವು ವಕಾರಾಗಮ ಸಂಧಿ ಎಂದು ಕರೆಯುತ್ತೇವೆ. ಉದಾಹರಣೆಗಾಗಿ ಉದಾಹರಣೆ ಕರು ಪ್ಲಸ್ ಅನ್ನು ಕರುವನ್ನು. ಇಲ್ಲಿ ಕರು ಪ್ಲಸ್ ಅನ್ನು ಇವೆರಡರ ನಡುವೆ ವಕಾರ ಆಗಮವಾಗಿದೆ. ಅದೇ ರೀತಿ ಪಿತೃ ಪ್ಲಸ್ ಅನ್ನು ಪಿತೃವನ್ನು. ಇಲ್ಲಿಯೂ ಸಹ ಇಲ್ಲಿಯೂ ಸಹ ರು ಮತ್ತು ಅನ್ನು ನಡುವೆ ವಕಾರ ಆಗಮವಾಗಿದೆ. ಅದೇ ರೀತಿ ಗೋ ಪ್ಲಸ್ ಅನ್ನು ಗೋವನ್ನು. ಇಲ್ಲಿಯೂ ಸಹ ಗೋ ಪ್ಲಸ್ ಅನ್ನು ಗೋವನ್ನು. ಇಲ್ಲಿಯೂ ಸಹ ಓ ಮತ್ತು ಅ ಸ್ವರಗಳು ಸೇರಿ ಮುಂದೆ ವಕಾರ ಆಗಮವಾಗಿದೆ. ಇನ್ನು ಕೆಲವು ಆಗಮ ಸಂಧಿಯ ಕೆಲವು ನಿಯಮಗಳನ್ನು ನೋಡುವುದಾದರೆ, ಅದ ಮುಂದೆ ಅ ಬಂದರೆ ನಡುವೆ ವಕಾರ ಬರುವುದು. ಉದಾಹರಣೆಗಾಗಿ ಕದ ಪ್ಲಸ್ ಅನ್ನು, ಇದು ಕದವನ್ನು ಎಂದಾಗುತ್ತದೆ. ಅ ಮತ್ತು ಅದ ನಡುವೆ ವಕಾರ ಬಂದಿದೆ. ಅದೇ ರೀತಿಯಾಗಿ ಆದ ಮುಂದೆ ಉ, ಊ, ಓ, ಓ ಬಂದರೆ ನಡುವೆ ವಕಾರ ಬರುವುದು. ಉದಾಹರಣೆಗಾಗಿ ಆ ಪ್ಲಸ್ ಓಟ is equal to ಆ ಓಟ.
ಈ ಎರಡರ ಮಧ್ಯೆ ಆ ಮತ್ತು ಓದ ನಡುವೆ ವಕಾರ ಆಗಮವಾಗಿ ಬಂದಿದೆ. ಅದೇ ರೀತಿಯಾಗಿ ಈದ ಮುಂದೆ ಉ ಉ ಓ ಓ ಬಂದರೆ ನಡುವೆ ಯಕಾರವಾಗಿ ಬರುತ್ತದೆ. ಉದಾಹರಣೆಗಾಗಿ ಇ ಪ್ಲಸ್ ಊಟ ಈಯೂಟ ಎಂದು
ಹೇಳುತ್ತೇವೆ. ಇನ್ನು ಆದೇಶ ಸಂಧಿ ಎಂದರೆ ಸಂಧಿಯಾಗುವಾಗ ಒಂದು ವ್ಯಂಜನಾಕ್ಷರದ ಸ್ಥಳದಲ್ಲಿ ಬೇರೊಂದು ವ್ಯಂಜನ ಅಕ್ಷರ ಬರುವುದನ್ನು ಆದೇಶ ಸಂಧಿ ಎನ್ನುತ್ತೇವೆ. ಇದರ ಅರ್ಥ ಕ ತ ಪ ಅಕ್ಷರಗಳ ಬದಲಿಗೆ ಗ ದ ಬ ಅಕ್ಷರಗಳು ಬರುವುದನ್ನು ನಾವು ಆದೇಶ ಸಂಧಿ ಎನ್ನುತ್ತೇವೆ. ಇದನ್ನು ನಾವು ಗದಬಾದೇಶ ಸಂಧಿ ಸಹ ಎಂದು ನಾವು ಕರೆಯಬಹುದು. ಉದಾಹರಣೆಗಾಗಿ
ಇಲ್ಲಿ ಕೆಲವು ಉದಾಹರಣೆಗಳನ್ನು ನೋಡೋಣ. ಉದಾಹರಣೆಗಾಗಿ ಹಳೆ ಅಧಿಕ್ ಕನ್ನಡ ಹಳೆಗನ್ನಡ. ಇಲ್ಲಿ ಕದ ಬದಲಾಗಿ ಗ ಆದೇಶವಾಗಿ ಬಂದಿದೆ. ಅದೇ ರೀತಿಯಾಗಿ ಕಳೆ ಅಧಿಕ್ ಕುಂದು ಕಳೆಗುಂದು. ಇಲ್ಲಿಯೂ ಸಹ ಕದ ಬದಲಾಗಿ ಗ ಆದೇಶವಾಗಿ ಬಂದಿದೆ. ಚಳಿ ಅಧಿಕ್ ಕಾಲ ಚಳಿಗಾಲ. ಈ ರೀತಿಯಾಗಿ ಗ ಅಕ್ಷರವು ಆದೇಶವಾಗಿ ಬಂದಿದೆ.
ಇನ್ನು ಕಣ್ ಅಧಿಕ್ ಫನಿ is equal to ಕಂಬನಿ. ಇಲ್ಲಿಯೂ ಸಹ ಪದ ಬದಲಾಗಿ ಬ ಆದೇಶವಾಗಿ ಬಂದಿದೆ. ಇಲ್ಲಿ ನಾವು ಕ ತ ಪ ಅಕ್ಷರಗಳಿಗೆ ಗ ದ ಬ ಅಕ್ಷರಗಳು ಆದೇಶವಾಗಿ ಬರುವುದನ್ನು ನಾವು ನೋಡಬಹುದು. ಸರಿ, ಹಾಗಾದರೆ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.